Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada. ಇವತ್ತು ಗುರುವಾರ, ಪೂಜೆಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪೂಜೆ ಮಾಡಬೇಕು. ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, 7 o'clock ಆಗಿಬಿಟ್ಟಿದೆ. ಹಸ್ಬೆಂಡ್ ಇವಾಗ ಹೂವು ಮತ್ತು ತುಳಸಿ ತಂದುಕೊಟ್ಟಿದ್ದಾರೆ. ಇವಾಗ ಪೂಜೆ ಮಾಡಿ ಟಿಫನ್ ರೆಡಿ ಮಾಡಬೇಕು. ಅದಕ್ಕಿಂತ ಮುಂಚೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಪೂಜೆ ಮಾಡೋಕ್ಕಿಂತ ಮೊದಲು ಫಸ್ಟು ಇಡ್ಲಿಗೆ ಇಟ್ಬಿಡೋಣ. ಇವತ್ತು ಟಿಫನ್ಗೆ ಇಡ್ಲಿ ಮಾಡ್ತಾಯಿದ್ದೆ, ಅದರಿಂದ ಇನ್ನೂ ಟಿಫನ್ ಏನೂ ರೆಡಿ ಮಾಡಿಲ್ಲ. ಅದರಿಂದ ಇಡ್ಲಿಗೆ ಇಡೋಣ ಅಂದ್ಬಿಟ್ಟು ಬಂದೆ. ಇಡ್ಲಿಗೆ ಇಟ್ಟರೆ ಅದ್ರ ಪಾಡು ನಾನು ಪೂಜೆ ರೂಮ್ ರೆಡಿ ಮಾಡ್ಕೊಳ್ಳೋದ್ರಲ್ಲಿ ಅದ್ರ ಪಾಡಿಗೆ ಅದು ಇಡ್ಲಿ ರೆಡಿ ಆಗುತ್ತೆ. ಅದರಿಂದ ಫಸ್ಟು ಇಡ್ಲಿಗೆ ಇಟ್ಬಿಡ್ತೀನಿ. ಇವಾಗ ಇಡ್ಲಿಗೆ ನೀರು ಇಟ್ಕೊಂಡಿದ್ದೀನಿ. ನೀರು ಕಾಯೋಷ್ಟರಲ್ಲಿ ಇಡ್ಲಿ ಪ್ಲೇಟಿಗೆ ಇಡ್ಲಿ ಹಾಕೊತೀನಿ. ಇವಾಗ ಇಡ್ಲಿಗೆ ಟೊಮೊಟೊ ಚಟ್ನಿ ಮಾಡೋಣ ಅಂತ. ಏನು ಮಾಡೋಕ್ಕೆ ಇವಾಗ ಟೈಮ್ ಇಲ್ಲ, ಅದರಿಂದ ಬೇಗ ಆಗುತ್ತೆ. ಅದರಿಂದ ಟೊಮೊಟೊ ಚಟ್ನಿ ಮಾಡೋಣ ಅಂತ ಇದ್ದೀನಿ. ನಮಗೆ ತುಂಬ ಇಷ್ಟ ಆಗುತ್ತೆ ಇಡ್ಲಿ ಜೊತೆಗೆ ಟೊಮೊಟೊ ಚಟ್ನಿ ಕಾಂಬಿನೇಷನು. ಇವಾಗ ಒಂದು ಕಡೆ ಇಡ್ಲಿಗೆ ಇಟ್ಟಿದ್ದೀನಿ, ಇಡ್ಲಿ ರೆಡಿ ಆಗ್ತಾಯಿದೆ. ಅಷ್ಟರಲ್ಲಿ ಟೊಮೊಟೊ ಚಟ್ನಿ ಮಾಡೋಣ ಅಂದ್ಬಿಟ್ಟು ಒಂದು 5 ಟೊಮೊಟೊ ತೊಗೊಂಡಿದ್ದೀನಿ, ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಕಟ್ ಮಾಡಿ ಫ್ರೈಗೆ ಹಾಕ್ಬಿಟ್ಟು ಪೂಜೆ ಮಾಡೋಕ್ಕೆ ಹೋಗಬೇಕು. ನಾನು ಫ್ರೈ ಮಾಡಿಕೊಂಡೆ ಟೊಮೊಟೊ ಚಟ್ನಿ ಎಲ್ಲ ಮಾಡೋದು. ಹಾಗೆ ಮಾಡಿದ್ರೆ ಚೆನ್ನಾಗಿರಲ್ಲ, ಹಸಿ ಹಸಿ ಸ್ಮೆಲ್ ಹೊಡಿಯುತ್ತೆ. ಎಷ್ಟೊತ್ತಿಗೆ ಎದ್ರೂ ಟೈಮೇ ಆಗಲ್ಲ, ಸಾಕು ಅನ್ಸ್ಬಿಡುತ್ತೆ. ರೇ ರೇ, ಯಾರೋ ಕೇಳಿದ್ದಾರೆ, ನೀವು ಕೆಲಸ ಸ್ಕಿಪ್ ಮಾಡಬೇಡಿ, ನಿನ್ನ ಮಗನ್ನ ಊರಲ್ಲೇ ಹಾಕಿ ಅಂತ. ಏನು ಮಾಡೋದು? ನಿನ್ನ ಮಗನ್ನ ಕೆಲಸನ ಸ್ಕಿಪ್ ಮಾಡಬೇಡಿ ಮೇಡಮ್, ನಿಮ್ಮ ಮಗನ್ನ ಊರಲ್ಲೇ ಸ್ಕೂಲ್ಗೆ ಹಾಕಿ ಹಾಲಿಡೇಸಲ್ಲಿ ಕರ್ಕೊಬನ್ನಿ ಅಂತ ಹೇಳಿದ್ದಾರೆ. ಹಾಂ, ಏನಪ್ಪ ಬೇಡವಾ? ಏನು ಹೇಳ್ತೀಯೋ? ಕಳ್ಸೋದೇನಾದ್ರು ಕಳ್ಸೋಣ, ಏನು ಮಾಡೋಣ, ಹಾಕೋಣ ಅಂತ. ಒಪ್ಪಲ್ಲ ಅವರು. ಇವಾಗ ಒಪ್ಕೊಂಡಿರೋದೇ ಹೆಚ್ಚು ನನ್ನ ಮಗ ಊರಲ್ಲಿರೋದಕ್ಕೆ. ಇವಾಗ ಟೊಮೊಟೊ ಚಟ್ನಿಗೆ ಒಂದು 4ರಿಂದ 5 ಟೊಮೊಟೊ, 2 ಈರುಳ್ಳಿ, ಒಂದು 5ರಿಂದ 6 ಒಣಮೆಣ್ಸಿನ್ಕಾಯಿ, 1.5 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಇದೆಲ್ಲ ಕ್ಲೀನಾಗಿ ಫ್ರೈ ಮಾಡ್ಕೊತೀನಿ.
ಇವಾಗ 1 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಸೇರಿಸ್ಕೊತೀನಿ. ಇವಾಗ ಟೊಮೊಟೊ ಚಟ್ನಿಗೆ ಫ್ರೈಗೆ ಹಾಕಿದ್ದೀನಿ. ಫ್ರೈ ಆಗೋಷ್ಟರಲ್ಲಿ ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೊತೀನಿ. ನಾನು ಲಾಸ್ಟ್ ವೀಕ್ ಪೂಜೆ ಮಾಡಿದಾಗ ಯಾರೋ ಒಬ್ರು ಹೇಳಿದರು ತುಳಸಿನ ಮನೇಲಿ ಹಾಕ್ಬಾರ್ದು ದೇವ್ರಿಗೆ ಅಂತ. ನಾನು ಯಾವ ದೇವ್ರಿಗೂ ಹಾಕಲ್ಲ, ನನ್ನ ರಾಯರಿಗೆ ಮಾತ್ರ ಹಾಕೋದು. ನಾನು ಇನ್ನು ಯಾವ ದೇವ್ರಿಗೂ ತುಳಸಿನ ನಾನು ಹಾಕಲ್ಲ. ರಾಯರಿಗೆ ತುಳಸಿನೇ ತುಂಬ ಪ್ರಿಯ, ಆದ್ದರಿಂದ ನಾನು ವಾರ ವಾರ ತುಳಸಿನ ರಾಯರಿಗೆ ಮಾತ್ರ ಹಾಕ್ತೀನಿ.
ಟೊಮೆಟೊ ಜೊತೆ ಏನು ಮಾಡಿದ್ಯಾ?
ತಿಂಡಿ.
ಇಡ್ಲಿ ಜೊತೆ?
ಹಾಂ?
ಇಡ್ಲಿ ಜೊತೆ?
ಟೊಮೆಟೊ ಚಟ್ನಿ.
ಅವ್ರು ಮಾಡಿದಲ್ಲ ಅದ ಟೊಮೆಟೊ ಗೊಜ್ಜು.
ಗೊಜ್ಜೆಲ್ಲ ಚಟ್ನಿ. ಎಣ್ಣೆ ತಗೋ ದೀಪದ ಎಣ್ಣೆ.
ಏನು? ದೀಪದ ಎಣ್ಣೆ.
ಇವಾಗ ಪೂಜೆ ಎಲ್ಲ ಮುಗೀತು. ತುಂಬ ಟೈಮ್ ಆಗಿಬಿಟ್ಟಿದೆ, ಟೈಮ್ ಇಲ್ಲ. ಇವಾಗ ಲಂಚ್ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಟೈಮ್ ಆಗಿಬಿಟ್ಟಿದೆ, ಟೈಮ್ ಇಲ್ಲ. ಇವಾಗ ನನ್ನ ಮಗಳಿಗೆ ನನಗೆ ಲಂಚ್ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ.
ಸಿಕ್ತಾ? ಎಲ್ಲಿದ್ರಿ? ಮನೆಯವರು ಮತ್ತು ನನ್ನ ಮಗಳು ಕರ್ನಾಟಕ ಮ್ಯಾಪ್ ಹುಡುಕ್ತವ್ರೆ, ಯಾಕಂದರೆ ಮಂತ್ರಿ ಮಾಲ್ ಹತ್ರ ನಾಳೆ ಕರ್ನಾಟಕ ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ. ಅದರಿಂದ ಇವಾಗ ಅದನ್ನ ರುಬ್ಬಿ ಒಗ್ಗರಣೆಗೆ ಹಾಕೊಂಡಿದ್ದೀನಿ. ನೋಡ್ಬೋದು, ಟೊಮೊಟೊ ಚಟ್ನಿ ರೆಡಿ ಆಗೈತೆ. ತುಂಬ ಅಂದರೆ ತುಂಬ ಟೈಮ್ ಆಗ್ಬಿಟ್ಟಿದೆ ಇವತ್ತು. ಸ್ವಲ್ಪ
ನಾನು ಪೂಜೆ ಎಲ್ಲ ಮುಗಿಸಿ ಡ್ಯೂಟಿಗೆ ಟೈಮ್ ಆಯಿತು ಅಂತ ಗಾಬ್ ಗಾಬರಿಯಿಂದ ರೆಡಿ ಆಗ್ತಿದ್ದೆ. ಅಷ್ಟರಲ್ಲಿ ರಾಯರ ಫೋಟೋಯಿಂದ ಹೂ ಪ್ರಸಾದ ಬಿದ್ದಿತ್ತು. ಇದನ್ನ ನಾನು ನೋಡಿದ್ದಿಲ್ಲ, ನನ್ನ ಹಸ್ಬೆಂಡು ಈ ವಿಡಿಯೋ ಮಾಡಿರೋದು. ಎಷ್ಟೋ ಸಲ ಈ ಅನುಭವ ಆಗಿದೆ. ನಾನು ಪೂಜೆ ಎಲ್ಲ ಮುಗಿಸಿ ಬಗ್ಗೆ ನಮಸ್ಕಾರ ಮಾಡಬೇಕಾದ್ರೆಲ್ಲ ರಾಯರ ಪ್ರಸಾದ ನನ್ನ ತಲೆ ಮೇಲೆ ಬಿದ್ದಿದೆ. ನನಗಂತೂ ತುಂಬ ಒಳ್ಳೆಯದಾಗಿದೆ ರಾಯರನ್ನ ನಂಬಿದ ಮೇಲೆ. ಪ್ರತಿ ಸಲ ಹೂ ಬಿದ್ದಾಗೆಲ್ಲ ನಾನು ರಾಯರ ಆಶೀರ್ವಾದ ನನ್ನ ಮೇಲಿದೆ ಅಂತಲೇ ನಾನು ತಿಳ್ಕೊತೀನಿ. ಇವಾಗ ಒಂದು 5ರಿಂದ 6 ವಾರದಿಂದ ನಾನು ತುಪ್ಪದ ದೀಪ ಹಚ್ತಾ ಇರೋದು. ಪ್ರತಿ ಗುರುವಾರ ನಾನು ತುಪ್ಪದ ದೀಪ ಹಚ್ತೀನಿ ರಾಯರಿಗೆ. ಅದು ಹಚ್ಚಿದ ಮೇಲೆ ನನಗಿನ್ನೂ ತುಂಬ ಒಳ್ಳೆಯದಾಗಿದೆ. ಎಲ್ಲ ರಾಯರ ಕೃಪೆ.
ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ತುಂಬ ಟೈಮ್ ಆಗಿಬಿಟ್ಟಿತ್ತು, ಅರ್ಜೆಂಟಲ್ಲಿದ್ದೆ. ಅದರಿಂದ ವ್ಲಾಗ್ನ ಎಂಡ್ ಮಾಡೋಕ್ಕೂ ಹೋಗ್ಲಿಲ್ಲ, ಕಂಟಿನ್ಯೂ ಮಾಡೋಕ್ಕೂ ಹೋಗ್ಲಿಲ್ಲ. ಇವಾಗ ಡ್ಯೂಟಿ ಮುಗೀತು, ಮನೆಗೆ ಹೋಗ್ತಾ ಇದ್ದೀನಿ. ಮಾಮೂಲಿ ಇದ್ದಿದ್ದೆ ಅಲ್ವಾ, ಈ ಮೇಡಮ್ನ ಬಿಟ್ಟು ಹೋಗಬೇಕು ಬಸ್ ಸ್ಟಾಪಿಗೆ. ಇವಾಗ ಡ್ರಾಪ್ ಮಾಡಿ ಮನೆಗೆ ಹೋಗ್ತೀನಿ.
ಹೇಳೋದು.
ನೋಡಿ, ಒಂದು 3 kg papaya ತಗೊಂಡಿದ್ದಾಳೆ, ಒಬ್ಳೆ ತಿಂತಾಳಂತೆ. ಅದು ಹೆಂಗೆ ತಿಂತಾಳೋ ಗೊತ್ತಿಲ್ಲ. ಡಯಟು ಡಯಟು ಅಂತ ಚೆನ್ನಾಗಿ ತಿಂತಾಳೆ, ಬಾಯಲ್ಲೇ ತಿನ್ನೋದು.
ಹೊಟ್ಟೆಲಿ ಬಾಯಲ್ಲಿ ಬಾಯಿ.
ತಗೋ, ಇನ್ನೇನು ಅಂದ್ಕೊಂಡೆ. ಆದರೂ 3 kg ಒಬ್ಳೆ ಹೆಂಗೆ ತಿಂತೀಯ?
3 kg ಒಬ್ಳೆ ಯಾರಾದ್ರೂ ತಿಂತಾರ? ತಿನ್ನೋದೇ ಒಂದ್ ಪೀಸ್.
ಒಂದು ಪೀಸು 3 kg ಆಗ್ತಗೊಂಡೆ.
ನಿಂಗೂ ತರ್ತೀನಿ ಬಿಡು, ನನ್ನ ಜೊತೆ ಸೇರಿ ತಿನ್ನು ಅಂತ.
ವಿಡಿಯೋ ಮಾಡೋಕೆ ಕ್ಯಾಮ್ರಾ ಓಪನ್ ಮಾಡೋಂಗೇ ಇಲ್ಲ, ನಿಂತ್ಕೊಂತಾಳೆ ಇಲ್ಲೇ.
ನಾಚಿಕೆ ಆಗುತ್ತೆ ಹೋದ್ರೆ ಇವಾಗ.
ಯಾಕೆ ನಾಚಿಕೆ ಆಗುತ್ತೆ? ಸರಿ ಹೊರಡು, ನಾನು ಹೋಗ್ತೀನಿ, ಟೈಮ್ ಆಯಿತು, ಬಾಯ್.
ಸರಿ, ಬಾಯ್.
ಏ ಹೋಗೆ. ಇವಾಗ ಮನೆಗೆ ಬಂದು ಒಂದು ಗ್ಲಾಸ್ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಕಾಫಿ ಇಟ್ಟಿದ್ದೀನಿ. ಇವಾಗ ಕಾಫಿ ಕುಡಿದು ಕೆಲಸ ಮಾಡಬೇಕು. ಸಂಜೆ ಆದರೆ ಅದೇ ಕೆಲಸ ಇದ್ದಿದ್ದೆ, ನಿಮಗೂ ಬೋರ್ ಆಗಿಬಿಡುತ್ತೆ, ಅದೇ ಅದೇ ಹೇಳ್ತೀರಲ್ಲ ನೀವು ಅಂತ. ಇವಾಗ ಕೆಲಸ ಎಲ್ಲ ಮಾಡಬೇಕು, ನೋಡೋಣ. ನಾನು ಫ್ರೆಶ್ ಅಪ್ ಆಗಿ ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಬಂದೆ. ಅವಳು ಹೊಟ್ಟೆ ಹಶ್ವಾಗಿದೆ. ಮಾಮೂಲಿ ಬಂದ ತಕ್ಷಣ ಏನಾದರೂ ಅವಳು ಕೊಟ್ಟೆ ಕೊಡ್ತೀನಿ. ಇವತ್ತು ಆಪಲ್ ಮಿಲ್ಕ್ ಶೇಕ್ ಬೇಕಂತೆ, ನಿನ್ನೆಯಿಂದ ಕೇಳ್ತಲೇ ಇದ್ಲು, ಮಾಡಿಕೊಡಿ ಅಮ್ಮ ಮಾಡಿಕೊಡಿ ಅಮ್ಮ ಅಂತ. ಮಾಡಿಕೊಟ್ಟಿದ್ದಿಲ್ಲ, ಇವಾಗ ಮಾಡಿಕೊಡೋಣ ಅಂತ. ಆಪಲ್ ತಂದಲೇ ಒಂದು 3 ಡೇಸ್ ಮೇಲಾಯಿತು. ಏನು ಅಂತ ಗೊತ್ತಿಲ್ಲ, ಫ್ರೂಟೇ ತಿಂತಾ ಇಲ್ಲ ಅವಳು. ಅದರಿಂದ ಅದರಲ್ಲಾದ್ರೂ ಮಿಲ್ಕ್ ಶೇಕ್ ಮಾಡಿಕೊಟ್ರೆ ಕುಡಿತಾಳೆ ಖುಷಿಯಾಗಿ ಅಂದ್ಬಿಟ್ಟು ಅದನ್ನ ಮಾಡ್ತಾಯಿದ್ದೀನಿ. ಇವಾಗ ನಾನು ಆಪಲ್ ಮಿಲ್ಕ್ ಶೇಕ್ಗೆ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿನ ನೆನೆಸಿ ಇಟ್ಕೊಂಡಿದ್ದೀನಿ. ಒಂದು 5ರಿಂದ 6 ಗೋಡಂಬಿ, ಒಂದು 7ರಿಂದ 8 ಬಾದಾಮಿ, ಒಂದು 10ರಿಂದ 12 ದ್ರಾಕ್ಷಿನ ನೆನೆಸಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು ಕಾಯಿಸಿ ತಣ್ಣಗಾಗಿರೋ ಹಾಲು ಎತ್ತಿಕೊಂಡಿದ್ದೀನಿ. ಒಂದು ಆ್ಯಪಲ್ಲು, ಜೇನುತುಪ್ಪ. ನೀವು ಜೇನುತುಪ್ಪ ಬೇಡ ಅಂದರೆ ಸಕ್ಕರೆನೂ ಸೇರಿಸ್ಕೋಬೋದು. ಸಕ್ಕರೆ ಸೇರಿಸ್ಕೊಂಡ್ರು ಚೆನ್ನಾಗಿರುತ್ತೆ. ಆದರೆ ನನ್ನ ಮಗಳಿಗೆ ನಾನು ಜಾಸ್ತಿ ಶುಗರ್ ಕೊಡೋಲ್ಲ, ಅವಾಯ್ಡ್ ಮಾಡ್ತೀನಿ ಶುಗರ. ಅದರಿಂದ ನಾನು ಜೇನುತುಪ್ಪ ಸೇರಿಸ್ಕೊತಾ ಇದ್ದೀನಿ.
ಏನು ಬೆಂಗಳೂರಲ್ಲಿ ಹಾರನ್ ಸೌಂಡು, ಡಿಸ್ಟರ್ಬೆನ್ಸ್ ಜಾಸ್ತಿ. ಇವಾಗ ಒಂದು ಜಾರ್ ಇಟ್ಕೊಂಡಿದ್ದೀನಿ. ಜಾರ್ಗೆ ಆಪಲ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊತೀನಿ. ನಿಮ್ಮ ಮಕ್ಳಿಗೂ ಒಂದು ಸತಿ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟಪಟ್ಟು ಕುಡಿತಾರೆ. ಇವಾಗ ಜಾರ್ಗೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಆಪಲ್ನ ಸೇರಿಸ್ಕೊತಾ ಇದ್ದೀನಿ. ಡ್ರೈ ಫ್ರೂಟ್ಸಿನ ನೆನೆಸಿ ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು 3/4 ಗ್ಲಾಸಷ್ಟು ಹಾಲು, ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಹನಿ ಜೇನುತುಪ್ಪ. ನಾನು 1ರಿಂದ 1.5 ಸ್ಪೂನಷ್ಟು ಜೇನುತುಪ್ಪ ಹಾಕಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಟೇಸ್ಟ್ಗೆ ಅಷ್ಟು ಹಾಕೋಬೋದು ನೀವು. ನೀವು ಬೇಕು ಅಂದರೆ ಇದಕ್ಕೆ ಡೇಟ್ಸ್ನು ಸೇರಿಸ್ಕೋಬೋದು ಸ್ವೀಟ್ನೆಸ್ಗೆ. ನಮ್ಮ ಮನೇಲಿ ಡೇಟ್ಸ್ ಇತ್ತಿಲ್ಲ, ಖಾಲಿಯಾಗಿತ್ತು, ಅದರಿಂದ ನಾನು ಜೇನುತುಪ್ಪ ಸೇರಿಸ್ಕೊಂಡಿದ್ದೀನಿ. ರೆಡಿಯಾಗಿದೆ. ಇವಾಗ ಅವಳಿಗೆ ಕೊಡ್ತೀನಿ, ನೋಡೋಣ ಹೇಗಿದೆ ಟೇಸ್ಟ್, ಏನು ಹೇಳ್ತಾಳೆ ಅಂತ. ಗಟ್ಟಿಯಾಗಿ ಹಿಡ್ಕೊಮ್ಮ.
ಚೆನ್ನಾಗೈತೆ, ಸೂಪರಾಗೈತೆ.
ಹಾಂ, ಹೌದಾ? ನಿಜ ಹೇಳು, ಚೆನ್ನಾಗಿದೆಯಾ?
ನಿಜ.
ಕುಡಿ, ಸರಿ, ನಿಧಾನ ಕುಡಿ, ಕ್ಲೀನಾಗಿ ಹಿಡ್ಕೊಮ್ಮ ಗ್ಲಾಸು. ಹಾಂ ಕುಡಿ.
ಆಪಲ್ ತಿಂತೀವಲ್ಲ ಅದೇ ಥರ ಐತೆ.
ಹೌದಾ? ನೀನು ಎಂತಕ್ಕೆ ಆ್ಯಪಲ್ ತಿಂತೀಯಲ್ಲ? ಹಲ್ಲು ಮುರಿದೋಗೈತೆ, ಕಚ್ಚಕ್ಕಾಗ್ತಾಯಿಲ್ಲ ಅವಳಿಗೆ ಅಲ್ಲಮ್ಮ?
ಇಷ್ಟ.
ಇಲ್ಲ
ಏ.
ಅಲ್ಲ, ಹಂಗೆಲ್ಲ ಕೈ ಹಾಕೋಬಾರ್ದು. ಹಲ್ಲು ಮುರಿದೋಗಿದೆ, ಅದರಿಂದ ಆಪಲ್ ತಿನ್ನೋಕ್ಕಾಗಲ್ಲ. ಅದಕ್ಕೆ ಆಪಲ್ ಮಿಲ್ಕ್ ಶೇಕ್ ಕೇಳಿದ್ಲು, ಮಾಡಿಕೊಟ್ಟಿದ್ದೀನಿ, ಕುಡಿತಾ ಇದ್ದಾಳೆ. ಇಷ್ಟ ಆಯ್ತಾ ಬಂಗಾರಿ? ಇವಾಗ ಅವಳಿಗೆ ಆಪಲ್ ಮಿಲ್ಕ್ ಶೇಕ್ ಮಾಡಿಕೊಟ್ಟಿದ್ದೀನಿ, ಕುಡಿತಾ ಇದ್ದಾಳೆ. ಅಡುಗೆಗೆ ಏನು ತಲೆನೋವಿಲ್ಲ ಇವತ್ತು, ಯಾಕೆಂದರೆ ಬೆಳಗ್ಗೆ ಇಡ್ಲಿ ಮಾಡಿದ್ನಲ್ಲ ಅದೇ ಹಿಟ್ಟಿದೆ, ದೋಸೆ ಹಿಟ್ಟು. ಇವಾಗ ದೋಸೆ ಹಾಕ್ಕೊಂಡು ಚಟ್ನಿ ಮಾಡ್ಕೊತೀನಿ. ನನ್ನ ಹಸ್ಬೆಂಡ್ ಏನು ಕೊಟ್ಟರು ತಿಂತಾರೆ, ಅದು ಬೇಡ ಇದು ಬೇಡ ಅನ್ನಲ್ಲ. ಇವಾಗ ದೋಸೆ ಫೋನ್ ಮಾಡಿ ಕೇಳಿದೆ, ದೋಸೆನೇ ಮಾಡ್ತೀನಿ ಕಣ್ರಿ ಚಟ್ನಿ ಮಾಡಿ ಅಂತ. ಸರಿ ಆಯಿತು ಅದನ್ನೇ ಮಾಡಮ್ಮ ಅಂತ ಹೇಳಿದ್ದಾರೆ. ಈ ಥರ ಅಡುಗೆದು ಸ್ವಲ್ಪ ತಲೆನೋವಿಲ್ಲ ಅಂದರೆ ತುಂಬ ಖುಷಿ, ಇಲ್ಲಾಂದರೆ ನೈಟ್ ಆದರೆ ಏನು ಅಡುಗೆ ಮಾಡೋಣ ಅನ್ನೋದೊಂದು ತಲೆನೋವು. ಇವಾಗ ಈ ಥರ ದೋಸೆ ಹಿಟ್ಟಿದ್ದಾಗ ಅದೇ ಅಡ್ಜಸ್ಟ್ ಮಾಡ್ಕೊತೀವಿ, ಏನು ಪ್ರಾಬ್ಲಮ್ ಇಲ್ಲ. ಅವ್ರಿಗೂ ಗೊತ್ತಲ್ಲ ನಾನು ಹೊರಗಡೆ ಹೋಗಿ ಕೆಲಸ ಮಾಡ್ತೀನಿ ಅಂತ, ಅದರಿಂದ ಅವರು ಅಡ್ಜಸ್ಟ್ ಮಾಡಿಕೊಂಡು ತಿಂತಾರೆ, ಏನೂ ಪ್ರಾಬ್ಲಮ್ ಇಲ್ಲ. ಇವಾಗ ದೋಸೆ ಮಾಡಿ ಚಟ್ನಿ ಮಾಡಬೇಕು. ಇವಾಗ ಹಸ್ಬೆಂಡ್ ಬರೋದು ಲೇಟ್ ಆಗುತ್ತಂತೆ, ಆದ್ದರಿಂದ ಸ್ವಲ್ಪ ಲೇಟಾಗಿ ಅಡುಗೆ ಮಾಡೋಣ ಅಂದ್ಬಿಟ್ಟು ಕೂತಿದ್ದೀನಿ. ಸ್ವಲ್ಪ ಒಂದು ವೀಡಿಯೋ ಎಡಿಟಿಂಗ್ ಇದೆ, ಅದನ್ನ ಮುಗಿಸ್ಕೊತೀನಿ ಅಷ್ಟರಲ್ಲಿ. ಅದಾದಮೇಲೆ ಅಡುಗೆ ಮಾಡಿ ಊಟ ಮಾಡಬೇಕು. ಎಂತಕ್ಕೆ 10 ಡೇಸ್ ರಜಾ?
ಯಾಕಂದರೆ ಇದು ಸಿಂಪಲ್ ಎಕ್ಸಾಮ್ ಅಲ್ವಾ?
ಸಿಂಪಲ್ ಎಕ್ಸಾಮಾ? ಟೆಸ್ಟ್ ಅಂತ ಹೇಳ್ಬೇಕದು, ಸಿಂಪಲ್ ಎಕ್ಸಾಮ್ ಅಲ್ಲ.
ಟೆಸ್ಟ್ ಅಲ್ವಾ?
ಈಗಿನ ಕಾಲ ಮಕ್ಳಿಗೆ ಟೆಸ್ಟೇ ಅದು ಎಕ್ಸಾಮೇ ಅದು ಒಂದು ಗೊತ್ತಿಲ್ಲ. ಟೆಸ್ಟ್ನ ತೊಗೊಂಡೋಗಿ ಎಕ್ಸಾಮ್ ಅಂತ ಹೇಳಿ ಅದು ಸಿಂಪಲ್ ಎಕ್ಸಾಮ್ ಮಾಡಿಬಿಟ್ಟಿದ್ದಾಳೆ ಟೆಸ್ಟ್ನ ತೊಗೊಂಡೋಗಿ. ಎಂತ ಸ್ಕೂಲ್ಗೆ ಹೋಗೋದು ನೀನು?
ಓದಕ್ಕೆ ಓದಕ್ಕೆ.
ಹಾಂ, ಟೆಸ್ಟ್ ಅದು ಎಕ್ಸಾಮ್ ಅದು ಅಂತಲೇ ಗೊತ್ತಿಲ್ಲ, ಏನು ಓದ್ಕೊತೀಯಾ? 10 ಡೇಸ್ ಎಂತಕ್ಕೆ ರಜಾ ನಿಮಗೆ?
ಯಾಕಂದರೆ ಅದು ಸಿಂಪಲ್ ಟೆಸ್ಟ್ ಅಲ್ವಾ? ಎಲ್ಲದಕ್ಕೂ ಒಂದೊಂದು ವಾರ, ಎರಡೆರಡು ವಾರ ಕೊಡ್ತಾರೆ. ಇದಕ್ಕೆ 10 ಡೇಸ್ ಕೊಟ್ಟವ್ರು ಅಷ್ಟೇ.
10 ಡೇಸ್ ಎಂತ ಕೊಟ್ಟಿದ್ದಾರೆ? ಟೆಸ್ಟ್ಗೆಲ್ಲ ರಜಾ ಕೊಡಲ್ಲ, ಎಕ್ಸಾಮ್ ಮುಗಿದ್ರೆ ಅಷ್ಟೇ ಮುಗಿ. ಸೆಕೆಂಡ್ ಸೆಮ್ಮು ಫಸ್ಟು
ಮತ್ತು ಹೋದ್ಸಲಿ ಫಸ್ಟ್ ಸ್ಟ್ಯಾಂಡರ್ಡ್ UKG LKGಲೆಲ್ಲ ಒಂದು 10
ಅವಾಗ ಸಮ್ಮರ್ ಕೊಟ್ಟಿದ್ದವರು.
ಸಮ್ಮರ್ ಕೊಟ್ಟಿದ್ದು. ಸಮ್ಮರ್ ಬರೋಕೆ ಇನ್ನು ಎಷ್ಟು?
ಅಲ್ಮುರ್ಕಿ ನನ್ನ ಮಗಳು.
ಅಲ್ಲಿ ಮುರ್ದೇ ಆಗಿಲ್ಲ ನೋಡಿ ಫ್ರೆಂಡ್ಸ್.
ಇಲ್ಲಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಕಿಂಡಿ ಬಿಟ್ಟಿದೆ ಅಲ್ಲೂ. ಹೋಗು ಓದ್ಕೋಗು.
ಮಾಡಮ್ಮಿ, ಅದೇ ಅವಳು ಮಾಡಿ.
ಇವಾಗ ಎಡಿಟ್ ಮಾಡೋಣ ಅಂತ ರೂಮ್ಗೆ ಹೋದೆ, ಅಲ್ಲೇ ಬಂದ್ಬಿಟ್ಟವಳೆ ನನ್ನ ಫ್ರೆಂಡು. ಹಿಂಗೇನೆ ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ. ಏನೋ ಅವಳಿಗೆ ಹುಷಾರಿಲ್ವಂತೆ, ನಾನು ಅವಳನ್ನ ನೋಡೋಕೆ ಹೋಗ್ಬೇಕು, ಇಲ್ಲ ಅವಳೇ ನನ್ನ ನೋಡೋಕೆ ಬಂದಿದ್ದಾಳೆ. ಏನು ಕೆಲಸ ಇಲ್ವೇನಕ್ಕ ನಿನಗೆ? ಮಾತಾಡಲ್ವಂತೆ ಅವಳು. ಯಾಕೆ ನಿನ್ನ ವಾಯ್ಸ್ ತುಂಬ ಚೆನ್ನಾಗಿದೆ, ಎಷ್ಟೋ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ. ಹೇಳು, ಮಾತಾಡು, ಪರವಾಗಿಲ್ಲ, ಮಾತಾಡು, ಮಾತಾಡಕ್ಕ. ಏಯ್ ಗುಂಡಣ್ಣ, ಏಯ್ ಯಾಕೋ ಬಂದ್ರಿ? ಕೆಲಸ ಇಲ್ವಾ ನಿಮಗೆ? ಹಾಂ, ಕೆಲಸ ಇಲ್ವಂತೆ, ಇನ್ನೇನು ಮಾಡ್ತಾರೆ? ನಮ್ಮಂಗೇನಾದ್ರು ಹೊರಗಡೆ ಹೋಗಿ ಕೆಲಸ ಮಾಡೋಂಗಿಲ್ವಲ್ಲ, ಮನೇಲೇ ಎಲ್ಲ ಕೆಲಸ ಬೇಗ ಬೇಗ ಮುಗಿಸ್ತಾರೆ. ಇವಾಗ ಬಂದು ಬಂದು ತಲೆ ತಿಂತಾರೆ. ಇವತ್ತು ಸೈಲೆಂಟ್ ಆಗ್ಬಿಟ್ಟವಳೆ, ಮಾತಾಡ್ತಾ ಇಲ್ಲ. ಅವಳ ವಾಯ್ಸ್ ತುಂಬ ಚೆನ್ನಾಗಿದೆ, ಕೇಳಿಬಿಟ್ರೆ ನೀವು ಪದೇ ಪದೇ ಕೇಳಬೇಕು ಅಂತ ಇಷ್ಟಪಡ್ತೀರಾ, ಅದರಿಂದ ಅವಳು ಕೇಳ್ತಾ ಇಲ್ಲ, ಮಾತಾಡ್ತಾ ಇಲ್ಲ. ಇವಾಗ ಮಾತಾಡ್ತಾಳೆ ಕೇಳಿ.
ನೋಡಿ ಫ್ರೆಂಡ್ಸ್, ಅವಳು ಬರಬೇಕು ನಾನು ನೋಡೋಕ್ಕೆ. ನಾನೇ ಬಂದಿದ್ದೀನಿ. ನನಗೆ 2 ದಿನದಿಂದ ಹುಷಾರಿಲ್ಲ, ಜ್ವರ ಇತ್ತಾನೆ. ಬಂದು ನೋಡಬೇಕು ಹೇಗಿದ್ದಾಳೆ, ಏನು ಊಟ ಮಾಡಿದಾಳಾ, ಹಾಸ್ಪಿಟ್ಲ್ ಕರ್ಕೊಂಡೋಗೋಣ.
ನೀನು ಹೆಂಗೆ ಇದ್ರು ತಿಂಡಿ
ಅಷ್ಟು ಕೇರ್ ಮಾಡಲ್ಲ ಅವಳು. ಸುಮ್ಮನೆ ಮಾತಿಗೆ ಮಾತ್ರ, ವಿಡಿಯೋ ಮುಂದೆ ಮಾತ್ರ ಪೋಸ್ ಕೊಡೋದು.
ನೀನು ಹೆಂಗೆ ಇದ್ರು ಹುಷಾರಿಲ್ಲದೆ ಇದ್ದಾಗ ನಾನು 9:30 ಫೋನ್ ಮಾಡಿದ್ದೀನಿ, ಅಕ್ಕ ಬಾ ಹಾಸ್ಪಿಟ್ಲಿಗೆ ಹೋಗೋಣ, ರೆಡಿ ಆಗು, ನಾನು ಬರ್ತೀನಿ, ಅಡುಗೆ ಏನು ಮಾಡಬೇಡ, ನಾನು ಅಡುಗೆ ಮಾಡ್ಕೊಂಡು ಬರ್ತೀನಿ ಅಂತ ಫೋನ್ ಮಾಡಿದ್ರೆ ಫೋನ್ ಎತ್ತನಿಲ್ಲ ಫ್ರೆಂಡ್ಸ್ ಇವಳು.
ಇಲ್ಲ ಇಲ್ಲ ಇಲ್ಲ, ವಿಡಿಯೋ ಮಾಡಿದಾಗ ಮಾತ್ರ ಪೋಸ್ ಕೊಡೋದು. ನಾನು ಫ್ರೆಂಡ್ಸ್ಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ, ಏನೂ ಮಾಡಲ್ಲ ಫ್ರೆಂಡ್ಸ್.
ಹಲೋ, ಅವೆಲ್ಲ ಇಲ್ಲ, ವಿಡಿಯೋ ಮುಂದೊಂದು ವಿಡಿಯೋ ಹಿಂದೆ ಒಂದು ಏನಿಲ್ಲ.
ಏನು ಗೊತ್ತಾ, ನನಗೆ ಫುಲ್ಲು ಸುಸ್ತಾಗಿದೆ.
ನಿಜವಾಗ್ಲೂ ನಾನು ವಿಡಿಯೋ ಮುಂದೆ ಹೆಂಗಿರ್ತೀನೋ ಹಿಂದೆನೂ ಹಂಗೆ ಇದ್ದೀನಿ ನಾನು.
ಜಸ್ಟ್ ಒಂದು ಜ್ಯೂಸ್ ಸಹ ತಂದು ಕೊಟ್ಟಿಲ್ಲ.
ಪಾಪ ಅವಳಿಗೆ ಹುಷಾರಿಲ್ವಂತೆ. ನಿನ್ನೆ ಮೊನ್ನೆಯಿಂದ ನಾನು ಫೋನ್ ಮಾಡಿ ಕೇಳಿದೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಬಾರಕ್ಕ ಅಂತ. ಇಲ್ಲ ನಾನು ಆಗಲ್ಲ, ಫೋನೇ ಎತ್ತಿಲ್ಲ. ಯಾಕೆ ಹೇಳ್ಬೇಕು ಅಂದರೆ ಫೋನೇ ಎತ್ತಲಿಲ್ಲ. ಅಡುಗೆ ಮಾಡ್ಕೊಂಡು ಬರ್ತೀನಿ ಅಂದರೂ ಕೇಳಲಿಲ್ಲ.
ನಮ್ಮ ಅಮ್ಮ ಬೈತಾರೆ, ಹುಷಾರಿಲ್ಲ ಹೋಗಿ ಅಂತ ಮಾತಾಡ್ಕೊಂಬರ್ತೀನಿ.
ಅದಕ್ಕೆ ಇವಾಗ ಒಂದು ಹಣ್ಣಾದರೂ ಕೊಡೋಣ ಅಂದ್ಬಿಟ್ಟು ಹಣ್ಣನ್ನ ಸುಲಿತಾ ಇದ್ದೀನಿ. ಮೋಸಂಬಿ ತಂದಿದ್ದೆ ಡ್ಯೂಟಿಯಿಂದ, ಅದನ್ನಾದರೂ ತಿನ್ನಲಿ ಪಾಪ, ಪೇಷಂಟ್ ಆಗ್ಬಿಟ್ಟವಳೆ, ಫೇಸ್ ಎಲ್ಲ ಡಲ್ ಆಗಿಬಿಟ್ಟಿದೆ. ಅದಕ್ಕೆ ಒಂದು ಹಣ್ಣಾದರೂ ಕೊಡೋಣ ಅಂತ ಕೊಡ್ತಾ ಇದ್ದೀನಿ. ಫೇಸ್ ಎಲ್ಲ ಯಾಕೋ ತುಂಬ ಡಲ್ ಆಗಿದೆ ಅವಳದು. ನಾನು ಮೊನ್ನೆನೇ ಕರೆದೆ, ಬಾ ಹಾಸ್ಪಿಟ್ಲಿಗೆ ಹೋಗೋಣ ಅಂತ. ನಿನ್ನೆ ಬೆಳಗ್ಗೆ ಫೋನ್ ಮಾಡಿದ್ದೆ, ಇಲ್ಲ ನಾನು ಬರಲ್ಲ, ನಾನು ಹುಷಾರಾದೆ ಅಂದ್ಲು. ಈಗ ತೋರಿಸ್ಕೊಳ್ಳಲ್ಲ ಹಾಸ್ಪಿಟ್ಲಿಗೆ, ನಾವೇನು ಮಾಡೋಕ್ಕಾಗುತ್ತೆ ತೋರಿಸ್ಕೊಳ್ಳಿಲ್ಲ ಅಂದರೆ, ಅಲ್ವಾ? ಬಿಡು, ಹೇಳು.
ಎಲ್ಲರೂ ಹೆಂಗಿದ್ದೀರ?
ನಮ್ಮ ಆಂಟಿ ಚಾನಲ್
ನಮ್ಮ ಆಂಟಿ ಚಾನಲ್
ಸಬ್ಸ್ಕ್ರೈಬ್ ಮಾಡಿ.
ಕಕ್ಕ ಮಾಡಿ.
ಅಕ್ಕ ಹಿಡಿಯಕ ಸುಮ್ಮನೆ ಅದು ಕ್ಯೂಟಾಗಿ ಹೇಳೋದು ಚಂದ. ನಮ್ಮ ಆಂಟಿ ಚಾನಲ್
ಚಾನಲ್.
ನಮ್ಮ ಆಂಟಿ ಚಾನಲ್.
ಚಾನಲ್.
ನಮ್ಮ ಆಂಟಿ, ನಮ್ಮ aunty
ನಮ್ಮ ಆಂಟಿ ಚಾನಲ್.
aunty.
Sangeetha aunty
Sangeetha aunty channel
channel subscribe ಮಾಡಿ,
ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಎಲ್ಲರಿಗೂ
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರೂ ಶೇರ್ ಮಾಡಿ.
ಶೇರ್ ಮಾಡಿ. ಬಾಯ್.
ಬಾಯ್.
ಇವಾಗ ಬಂದು ನನ್ನ ಫ್ರೆಂಡು ಮತ್ತು ನನ್ನ ಫ್ರೆಂಡರ ಮೇಲ್ಗಡೆ ಮನೆ ಒಂದು ಹುಡುಗಿ ಬಂದಿದ್ರು, ಹೋಗ್ತಾ ಇದ್ದಾರೆ. ಕೆಲಸ ಆಗಿಲ್ಲ, ಇವ್ರು ಬಂದು ಬರಬೇಡಿ ಅಂದರು ಕೇಳಲ್ಲ, ಯಾಕೆ ಬರ್ತಾರ ಕಾಣೆ,
ಬೇಕಾಗಿತ್ತು ನಿನಗೆ.
ಯಾಕೆ ಬರ್ತಾರ ಕಾಣೆ, ಹೊರಡ್ತಾವ್ರು ಇವಾಗ. ಸರಿ, ಹುಷಾರಕ್ಕ, ಹುಷಾರಾಗಿ ಹೋಗಿ ಬನ್ನಿ, ಬಾಯ್. ಇವಾಗ ಅವರು ಹೊರಟ್ರು, ನಾನು ಸ್ವಲ್ಪ ಪಾತ್ರೆ ತೊಳೆದ್ಬಿಟ್ಟು ಚಟ್ನಿ ಮಾಡಿ ದೋಸೆ ಮಾಡಿ ತಿಂದು ಕೆಲಸ ಮುಗಿಸಿ ಮಲ್ಕೊತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.